ಕಡೆ ಬಂದು ಅಡ್ಮಿಟ್ ಆಗಿದೆ ನನ್ನ ಮಗಳೇ.
ನಾವ್ ಇಲ್ಲಿ ಮಾತ್ರ ಬರೀ ಅಡ್ಮಿಟ್ ಮಾಡ್ಕೊಂಡು ಲಪಡ ನೋಡೋದು ನಾವು ಏನು ಮಾಡೋ.
ಬಿ ಪಿ ಹೆಚ್ಚಾಗೈತೆ ಅಂತ ಅಡ್ಮಿಟ್ ಆದೆ ನನ್ನ ಮಗಳೇ.
ನಾವ್ ಇಲ್ಲಿ ಮಾಡಿದ ಪೈಲ ಸಿಸ್ರಿಂಗ್ ಗೊತ್ತಾದಾಗ ಮಾಡಿಸಿದ ನಾವು.
ಅಯ್ಯಯ್ಯೋ ಯವ್ವ, ಅಯ್ಯೋ ದೇವ್ರೇ, ನನ್ನ ಮಗಳೇ.
ಬರೀ ತಾಳಕಂದ್ರೆ ಬಿ ಪಿ ಕಡಿಮೆ ಆಗಿ ಬಂದು ಅಡ್ಮಿಟ್ ಆಗಿ ನಮ್ಮನೆ ಆತದ.
ಯವ್ವ, ನಿಮ್ಮ ಅವ್ವ ಸತ್ತಿನ ಎಂಟು ತಿಂಗಳಾಗಿಲ್ಲ, ಇದನ್ನ ಒಂದು ನನಗೆ ತಾಪ ಹಾಕಿದೆ, ಗಂಟು ಕೈ ಚಿಟ್ಟುಕೊಂಡೆ ಯವ್ವ. ಅಯ್ಯೋ
ಫೋನ್ ಬಂದ ಫೋನ.
ಅಯ್ಯಯ್ಯೋ ಅಯ್ಯೋ ನನ್ನ ಮಗಳು. ಯವ್ವ, ಏನ್ ಮಾಡ್ರು ನನ್ನ ಮಗಳು ಬರುದಿಲ್ಲ. ಯವ್ವ, ನಿನ್ನ ಮಕ್ಕಳಿಗೆ ಏನ್ ಹೇಳುವನ? ನಿನ್ನ ಮಗಳು ಒಂದ್ ಈಡ್ ತುಂಬಿ ಹಿಡಿದಿಲ್ಲ ನನ್ನ ಮಗಳೇ. ನಿನ್ನ ಹೊಟ್ಟೆಯಾಗಿಂದ ತೆಗಿ ತೆಗಿ ಕೊಡ್ಕ ಯಾರ ತಿಂಗಳ ಗಪ್ಪ ದುಡಿತನು ಅಂದ್ರೆ ನನ್ನ ಮಗಳೇ, ನಿನ್ನ ಗಂಡ ನಿನ್ನ ಮಕ್ಕಳ ಜಾಕಿ ಮಾಡುದಿಲ್ಲ. ನನ್ನ ಮಗಳೇ, ಯವ್ವ, ನೀ ಸಾಯಾಕಿ ಸತ್ತ ನಾಯ್ದು ಮಾಡಿ ಅವ್ರನ್ನ ಏನು ಹೇಳಿ ಸಮಾಧಾನ ಮಾಡುವುದೇ ನನ್ನ ಮಗಳೇ? ನನ್ನ ಮಗಳೇ, ನಿಮ್ಮ ಕಾಕ ನಿಮ್ಮ ಚಿಗವ್ವ ಅವ್ವ ಅಪ್ಪ ಜಾಕಿ ಮಾಡಾತೀರ ನನ್ನ ಮಗಳೇ. ಅವ್ರು ಜಾಕಿ ಮಾಡಿದ ಸರ್ತಿ ಆಗದಿಲ್ಲ ನನ್ನ ಮಗಳೇ. ನಿಮ್ಮ ಅಪ್ಪ ನನ್ನ ಮಗಳೇ, ಈ ಗಂಟು ಕಟ್ಕೊಂಡು ಹೊಂಟಿದವು, ಅವ್ರಿಗೆ ಗೊಂತ ಆಗುದಿಲ್ಲ ಏನೇ ನನ್ನ ಮಗಳೇ. ನಿಮ್ಮ ಅಮ್ಮ ಒಳ್ಳೆ ಕೇಳತ್ತಾಳೆ ನನ್ನ ಮಗ.
ನಿನ್ನ ಹೆಂಡತಿ ಬಗ್ಗೆ ನಿನಗೆ ಏನು ಪ್ರಾಬ್ಲಮ್ ಆಗೈತಿ ಹೇಳ ಅವ್ರಿಗೆ. ಆಗಿತ್ತು ಎಲ್ಲ ಹೇಳ್ತೀನಿ.
ಕೂಡದ ಎಲ್ಲೆಲ್ಲೇ ಒಗಿತಾನ ನನ್ನ ಮಗಳೇ. ಗಂಡು ಶೇನೆ ಇಲ್ಲ ನನ್ನ ಮಗಳೇ. ಯವ್ವ, ನಾನು ಜಾಕಿ ಮಾಡಿದಿ, ನನ್ನ ಮಕ್ಕಳನ್ನು ಜಾಕಿ ಮಾಡಂತ ನಿಮ್ಮ ಅವ್ವ ನುಡಿದಾಗ ಹಾಕಿದೇನ ನನ್ನ ಮಗಳು. ಅದಕ್ಕಾಗಿ ದೇವ್ರ ಆಕಿಗೆ ಮಕ್ಕಳ ಕೊಟ್ಟಿಲ್ಲ ಏನೋ ದೇವ್ರೇ. ಅಯ್ಯಯ್ಯೋ ನನ್ನ ಮಗಳೇ.
ಮಗಳ ನುಲಿ, ನನ್ನ ಮಗಳೇ, ಇನ್ನ ಇಬ್ರು ನಿಮ್ ತಂಗಿ ಒಳದಾರ ಯವ್ವ. ನನ್ನ ಮಗಳೇ, ನೀನು ಒಬ್ಬಾಕಿನ ಮಾಡಿ ಕೊಟ್ಟಿದ ನನ್ನ ಮಗಳೇ. ನಮ್ಮವ್ವನ ಕೈಯಾಗ ಫೋನ್ ಕೊಡು ಮಾತಾಡ್ತೇನೆ ಅನ್ನತೈತೆ ನನ್ನ ಮಗಳೇ. ಆ ಮಕ್ಕಳು ಮೋದಿ ನೋಡ್ಯಾರ, ನಿನ್ನ ಮೂಲ ಚಲವಿಲ್ಲ ನನ್ನ ಮಗಳೇ. ಎಸಿದಾಗ ಹಿಡಿದ್ರಲ್ಲ ನೀವು, ಇಲ್ಲಿ ಯಾಕೆ ತಂದು ಹಾಕಿರಿ?
ಹ್ಞೂ ಹ್ಞೂ
ಮತ್ತು ನೀವು ಆಕಿಗೆ ನಿಮ್ಗೆ ನೀಗದಂಗಿತ್ತಂದ್ರೆ ನೀವು ನಮ್ಮನ್ನು ಕಡೆಗೆ ಕೊಟ್ಟು ಬಿಡುದ್ರಲ್ಲ.
ಹ್ಞೂ
ನೀವು ನಿಮ್ಗೆ ನೀಗದ ಇಲ್ದ ಹಿಡ್ದಿರಿ ಅದನ್ನು. ಚಲೋ ಅದಾಳ್ರಿ, ಇಲ್ಲಿ ತಂದು ಹಾಕಿದಾರೆ ಜನರಲ್ ವಾರ್ಡಿಗೆ. ನಾನು ಅದನ್ನು ಒಮ್ಮೆ ರಗತ್ ಬಂತು, ಇಷ್ಟಂಗ ಬಂತ್ರಿ ರಗತ್ ರೀ.
ಹ್ಞೂ ಹ್ಞೂ ಹ್ಞೂ
ರಗತ್ ಬರ್ಕೊಡ್ಕ ತೊಗೊಂಡು ಹೋದ್ರ ಅಂದ ಸಿಜ್ರಿಂಗ್ ಮಾಡಿ ದುಸರಿ ಅದು. ಸಿಜ್ರಿಂಗ್ ಮಾಡಿ ಒಂದು ದುಸರಿ ಆಕಿ ಚಲೋ ಇರ್ತು.
ಹ್ಞೂ
ನಾವು ಇವ್ರು ಏನು ಮಾಡಿಲ್ಲ ಅಂತಿದ್ದು ನಾವು. ಇವ್ರು ಸಿಜ್ರಿಂಗ್ ಮಾಡಿ ದಿವಸ ಹೆಂಗೆ ಹಂಗಾತ್ರಿ ಅದು.
ಸಿಜಿಂಗ್ ಮಾಡಿ ಎರಡು ದಿನ ಆದ್ರಿ.
ಮೂರು ದಿವಸ ಐತ್ರಿ ಇವತ್ತು.
ಈ ಸಿಜ್ರಿಂಗ್ ಮಾಡಿ ಮೂರು ದಿನ ಆತ್ರಿ. ಮೂರು ದಿನ ಆದರೂ ಕೊಡ್ಡದಾಳ್ರಿ.
ಬ್ಲಡ್ ಅವತ್ತು ಹೆಂಗೆ ಗೊತ್ತಿರ ಅದು ಬ್ಲಡ್ ಅವ್ರಿಗೆ ಸೀರಿಯಸ್ ಅಲ್ಲಿ ಎಮರ್ಜೆನ್ಸಿ ವಾರ್ಡ್ ಇಡಬೇಕಲ್ಲ ಅವ್ರು.
ಸ್ವಲ್ಪ ಸ್ವಲ್ಪ ಬರ್ಬೇಕ್ರಿ ಅದು ರಗತ. ಒಮ್ಮೆ ಹೆಂಗೆ ಬರ್ತೈತಿ ರಗತ ಅದು? ಒಮ್ಮೆ ಬಂದ ಕೂಡಲೇ ಅವರೆಲ್ಲ ಒಡ ಬಂದಾರ, ತೊಗೊಂಡು ಹೋಗೇ ಬಿಡ್ರಿ.
ಎರಡು ದಿವಸ ಆತ್ರ ಅಡ್ಮಿಟ್ ಮಾಡಿ?
ಅಡ್ಮಿಟ್ ಆಗಿ ಎಂಟು ದಿವಸ ಆತ್ರಿ ಇವತ್ತು, ಒಂಬತ್ತು ದಿವಸ ಆತ್ರಿ, ಒಂಬತ್ತು ದಿವಸ ರೀ ಇವತ್ತಿಗೆ, ಒಂಬತ್ತು ದಿವಸ ಆತ್ರಿ
ಅಡ್ಮಿಟ್ ಮಾಡಿ ಯಾ ಬೇಯಿಸ್ತಾರ ನಾ ನೋಡ್ರಿ. ನಾರ್ಮಲ್ ಮಾಡಿದಾರೆ, ನಾರ್ಮಲ್ ತೊಗೊಂಡಾರ, ಬಿ ಪಿ ಎಲ್ಲ ನಾರ್ಮಲ್ ತೊಗೊಂಡು ಅಂತೆ. ನಾಳೆ ಮಾಡ್ತೇವೆ, ಬಿ ಪಿ ಎಲ್ಲ ಕಡಿಮೆ ಆಗೈತಿ ಅನ್ನಂತ್ಲೇನು. ಈಕಿ ಹುಡುಗಿ, ಇವ ಹುಡುಗಿ ತಾಯಿರಿ ಈಕಿ ಈಕಿ ಆಕಿ ಅದಾರಿ. ನಾ ಐತಿ ನಾಳೆ ಮಾಡ್ತಾರಂತ ಬಾ ಅನ್ನಂತ್ಲೆ ಬಂದೆ. ಆಪರೇಷನ್ ಎಲ್ಲ ಚಲೋ ಮಾಡಿದಾರೆ.
ಸರ್. ಸಿಜರಿಂಗ್ ಆಗೈತ್ರಿ ಅದ
ಒಂದು ನಿಮಿಷ ಅವ್ರು ಮಾತಾಡಿ.
ರಗತ್ ಏನು ಬಂತು ನೋಡ್ರಿ, ಆಗ ನಮ್ಮ ಮಗಳು ನರಮಾಗಿದ್ದಾಳೆ. ಅವ್ರು ಏನಾಗೈತೆ ಅನ್ನೋದು ನಮಗೆ ತಿಳಿಗೊಡ್ದಿಲ್ಲ ನೋಡ್ರಿ ಸರ್.
ಸರ್. ನಾನು ರೀ ನಾರ್ಮಲ್ ಸಿಜರಿಂಗ್ ಆಗೈತ್ರಿ ಅದ.
ಎಲ್ಲ ಹಾಕಿ ಬೆಡಿಗೆ ಹಾಕಿ ಹೋಗಿದಾರೆ ನೋಡಿ.
ಹಾಂ ರೀ, ಬೇಡಿಗೆ
ಏನು ಹೆಸರು ಏನು ರೀ?
ಕೀರ್ತಿನ ಹೆಸರಿಗೆ,
ಹಾಕಿರ್ತಂಗ ಇವ್ರಿಗೆ ಸೀರಿಯಸ್ ಸರ್, ಅಲ್ಲಿ
ಹಾಂ,
ಕೀರ್ತಿನ ಹೆಸರಿಗೆ
ಎಮರ್ಜೆನ್ಸಿ ವಾರ್ಡ್ ಇಡ್ಬೇಕಲ್ಲ ಇವ್ರು.
ಹಾಂ ಹಾಂ ಅವ್ರ ಹತ್ತಿರಿ.
ನಾ ಐತಿ. ಹಾಂ, ಕೀರ್ತಿನ ಹೆಸರಿಗೆ ನನ್ನ ಹೆಸರು ರೇಣುಕಾ ರೀ.
ಏನು ಹೆಸರು ರೀ?
ಅಲ್ಲ ಸರ್, ಅವ್ರ ಕಾಕರ್ನ
ಹಾಂ, ಹೇಳಿ. ಏನೇನು ಹೇಳ್ತೀರಿ?
ಪೈಲಾಂದ ಹೇಳ್ರಿ, ಪೈಲಾಂದ ಹೇಳ್ರಿ ನನಗೆ.
ಸರ್. ನಾನೇ ಬಂದನ್ರಿ ಇಲ್ಲಿ, ಬಂದ್ರೆಲ್ಲ ಇದನ್ನ ಮಾಡಿದಾರೆ, ಇದನ್ನ ಮಾಡಿ ಅಲ್ಲಿ ಹೋಗಿ ಬೆಡ್ಡಿಗೆ ಹಾಕಿದಾರೆ ಸರ್ ಅವ್ರು.
ಹಾಂ ಹಾಂ ಹಾಂ
ಅಷ್ಟು ಸೀರಿಯಸ್ ಇದ್ರೆ ಇಲ್ಲೇ ಇಡ್ಬೇಕಲ್ಲ ಸರ್ ಇವ್ರು,
ಹಾಂ
ಅದನ್ನು ಕೇಳ್ತೋಯಪ್ಪ ನಾವ
ಇಲ್ಲೇ ಎಮರ್ಜೆನ್ಸಿ ವಾರ್ಡ್ ವಾರ್ಡ್ ಇರೋಲ್ಲ ಸರ್ ಇವರು.
ಈಗ ನಿಮ್ಮ ಮಗಳಿಗೆ ಎರಡು ದಿವಸ ಆತ್ರಿ ನೀವು ಭೇಟಿಯಾಗಿ?
ತಮ್ಮ ವಾರ್ಡ್ದಾಗ ಇಟ್ಕೊಂಡು ಅದನ್ನು ಮಾಡೋದಿತ್ತು ಯಪ್ಪ.
ನಾನು ನಿನ್ನಿದ್ರೆ ಇಲ್ಲ ಸರ್,
ಸಹಿ ಮಾಡೋದು ಹೊಳ್ಳಿ ಬಿಡೋದು
ಹಾಂ, ನಿಮ್ಗೆ ಭೇಟಿಯಾಗಿ ಬಿಟ್ಟಿರಲ್ಲ ರೀ?
ಭೇಟಿಯಾಗಿ ಬಿಟ್ಟಿದಾರೆ ಸರ್.
ಮಾಡಿಬಿಡ್ರಿಯಪ್ಪ. ಉಳ್ದಾಳ ಅಂತ ಮಾಡೇ ಮಾಡಿದ ಸಹಿ
ನಿಮ್ಮ ಮಗಳು ನಿಮ್ಮ ಜೊತೆ ಮಾತಾಡಿದಾಳ?
ಮಾತಾಡ ಸರ್, ಕಾಕ ನೀವು ಹೋಗು, ನಂಗೆಲ್ಲ ಡಿ ಆರಾಮಾಗೈತಿ, ಸರಿ ಹಂಗೈತಿ, ಹೋಗಿ ಕಾಕ ಅಂತ ಹೇಳಿ ಎಲ್ಲರಿಗೆ.
ಯಾವತ್ತು ಮಾತಾಡಿದಾಳೆ ರೀ? ಯಾವತ್ತು ಮಾತಾಡಿದಾಳೆ ನಿಮ್ಮ ಕೂಡ?
ನಿನ್ನೆಲ್ಲ ಮಾಡ್ರಿ ಸರ್, ಸಿದ್ದಿನ ದಿವಸ ಮಾತಾಡ ಸರ್.
ಅಂದ ಸಿದ್ರಿಂಗ್ ದಿವಸ ರೀ.
ಇವತ್ತು ದಿವಸದಾಗ?
ಇಲ್ಲ ಸರ್, ಮಾತಾಡಿಲ್ಲ ರೀ.
ಏನೋ ಇಲ್ರಿ, ಅಂದಿಂದ ನಮ್ಮ ಜೋಡಿ ಮಾತಾಡಿಲ್ಲ ಅಟ್ಟ. ಈಗ ಮಾತಾಡಿದಕ್ಕೆ ಅಟ್ಟ ರೀ.
ಅವತ್ತು ಅವತ್ತೇನು ಮಾತಾಡಿಲ್ಲ ಸರ, ಅವತ್ತು ನನ್ನ ಬಳಿ ಹೊಳ್ಳಿ ಮಾತಾಡಿಲ್ಲ ನಮ್ಮ ಮಗಳು ರೀ.
ಆ ರಗತ್ ಬಿದ್ದಾಗಿಂದ ನಮ್ಮ ಜೋಡಿ ಮಾತಾಡಿಲ್ಲ ರೀ.
ಇವತ್ತೇನು
ಡಾಕ್ಟ್ರ್ ಹೇಳ್ತಾರೆ ಸರ, ಹಿಂಗೆ ಹಿಂಗೆ ಆಗೈತಿ ಸಹಿ ಮಾಡ್ತಾರೆ ಸರ್. ಸರ್ ನಾವು ನಮ್ಗೆ ತಿಳಿಯಂಗಿಲ್ಲ, ಸಹಿ ಮಾಡ್ತಾರೆ ನಾವು.
ಏನಂತ ಹೇಳಿದ್ರಿ?
ಹಿಂಗೆ ಹಂಗೆ ಆಗೈತಿ, ರಗತ್ ಕಡಿಮೆ ಆಗತೈತಿ, ಕಡಿಮೆ
ಹಿಂಗೆ ಹಿಂಗೆ ಆಗೈತೆ ಅಂದ್ರೆ ಏನಂತ ಆಗೈತೆ?
ಸರ್ ರಗತ್ ಎಲ್ಲ ಹೊರಗೆ ಹೊಂಟೈತಿ, ಮತ್ತು ಆಕಿ ಪೂರ್ತಿ ಡೇಂಜರ್ ಐತಿ ಅಂತ ಸಹಿ ಮಾಡ್ತಾರೆ, ಮಾಡ್ತೇವೆ ಸರ್
ಹಾಂ
ರಗತ ತಗೋ ಆತು,
ನಾವು.
ಹಾಂ
ಇಟ್ಟ ಸರ್, ಮತ್ತೇನು ರೀ.
ರಗತ ತಗೋ ಆತು ಇದಾರಲ್ಲ ಮತ್ತೆ
ಇವತ್ತು ನಿಮ್ಮ ನಿಮ್ಮ ಮಗಳು ನೀವು ಬೆಳಗ್ಗೆ ಹೋಗಿದ್ರಿ ಆಕಿ ಕಡೆ ಇಲ್ಲ ಇವತ್ತು?
ಹೋಗಿ ಬರಾತುರಿ ಸರ್.
ಸಂಚಾಲಕ ಅಲ್ಲಿ ಸರ್ ನಾವು ಸಂಜೆ ಮುಂದೆ ಅಲ್ಲೇ ಅಲ್ಲೇ ಇರ್ತಾನೆ ಸರ್ ನಾ.
ಆಕಿ ಕೊಡ್ಡ ಬಿದ್ದಂಗೆ ಬಿದ್ದ.
ಹಾಂ, ಏನು ಹೇಳಿ ನಿಮ್ಮ ಮಗಳು ಮಾತಾಡ್ರಿ ನಮ್ಮ ಕೂಡ?
ಇಲ್ಲ ಸರ್, ಮೂರು ದಿವಸ ಒಟ್ಟು ಮಾತಾಡಿಲ್ಲ ಸರ್.
ಇಲ್ಲ ಸರ್. ಮೂರು ದಿನ ಇಲ್ಲಿ ಬ್ಯಾ
ಸಿಜ್ರಿಂಗ್ ಆದ ದಿವಸ ಒಟ್ಟು ಮಾತಾಡಿಲ್ಲ ಆಕೆ.
ಈಗ
ಇಲ್ಲಿದ್ದಾಗ ಅಟ್ಟ ಮಾತಾಡಿದಾಳೆ ರೀ.
ಅಲ್ಲೇ ಮಾತಾಡಲಿಲ್ಲ ಸರ್ ಆಕೆ.
ಡಾಕ್ಟರ್ ಏನು ಹೇಳಿದ್ರು ಈಗ?
ಡಾಕ್ಟ್ರೇ ಸೀರಿಯಸ್ ಕಂಡೀಷನ್ ಅಂತ ಹೇಳ್ರಿ, ಲಾಸ್ಟ್ ಕೊಂದ್ಬಿಟ್ರು. ಮತ್ತೇನು ಮಾಡಿದ್ರು?
ಎಲ್ಲ ಈಗ ಏನು ಹೇಳ್ತಾರೆ?
ಹಾಂ, ಈಗ ಹೋಗಿ ಏನಂತಾರೆ ಸರ್?
ಈಗ ಏನು ಹೇಳ್ತಾರೆ?
ಮತ್ತೇನು ಹೇಳ್ತಾರೆ ರೀ?
ನಮ್ಗೆ ಹಗಲಿ ಕೊಡೋದ್ರಿ ಅವ್ರು.
ಏನು ಹೆಸರು ರೀ?
ಕೀರ್ತಿ ಸಿದ್ದಪ್ಪ ಸರ್ ರೀ.
ನಿಮ್ಮ ನಿಮ್ಮ ಹೆಸರು
ನಿಮ್ಮ ಹೆಸರು?
ನಾ ಸಿದ್ದಮಲ್ಲಪ್ಪ ನಾಗಪ್ಪ ಕಿಲ್ಲಾರಿ ಸರ್, ತುಮರ್ಗುದ್ದಿ ರೀ.
ಯಾವ್ರಿ?